ಏನೇ ಬರಲಿ, ನೀಚ ಸರ್ಕಾರಕ್ಕೆ, ದಲಿತ ವಿರೋಧಿ ಸರ್ಕಾರಕ್ಕೆ. ಬಸ್ಸಿನ ದರ ಕಡಿಮೆ ಮಾಡಿದ್ರೆ ಶಾಂತಿ, ಬಸ್ಸಿನ ದರ ಕಡಿಮೆ ಮಾಡಿದ್ರೆ ಶಾಂತಿ. ಅಯ್ಯಯ್ಯೋ, ಬಸ್ಸಿನ ದರ ಕಡಿಮೆ ಮಾಡಿದ್ರೆ ಶಾಂತಿ, ಬಸ್ಸಿನ ದರ ಕಡಿಮೆ ಮಾಡಿದ್ರೆ ಶಾಂತಿ,
ಇಲ್ಲದಿದ್ದರೆ ಕ್ರಾಂತಿ.
ಜೈ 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 ಭೀಮ್. ಜೈ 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 ಭೀಮ್. ಯುವ ಕರ್ನಾಟಕ ಭೀಮ ಸೇನೆಗೆ. ಬಸವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮನದಲ್ಲಿ ನೆನೆಯುತ್ತಾ ಬಂಧುಗಳೇ, ಇವತ್ತು ಏನು ಯುವ ಕರ್ನಾಟಕ ಭೀಮಸೇನೆ ಯುವಶಕ್ತಿ ಸಂಘದಿಂದ ಬಸ್ಸಿನ ದರ ಹೆಚ್ಚಳ ಆಗೈತಿ. ಹಾಗಾಗಿ ನಾವು ಸಾಂಕೇತಿಕ ಧರಣಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಬಂಧುಗಳೇ, ಈಗಾಗಲೇ ಈ ಸರ್ಕಾರ ಇದು ಜನಸಾಮಾನ್ಯರ ವಿರೋಧಿ ಸರ್ಕಾರ. ಯಾಕಂದ್ರೆ ದಲಿತ ವಿರೋಧಿ ಸರ್ಕಾರನೂ ಅನ್ಬೋದಾಗೈತಿ. ಈಗಾಗಲೇ ಕಳೆದ ಏನು 5 ಗ್ಯಾರಂಟಿಗಳನ್ನ ಏನು ಕೊಟ್ಟಿಲ್ಲ, 5 ಗ್ಯಾರಂಟಿಗಳಿಂದ ನಮ್ಮ ದಿನನಿತ್ಯ ಜೀವನ ಎಲ್ಲ ಹಾಳು ಮಾಡೈತಿ ಈ ಸರ್ಕಾರ. ಕಾರಣ ಬಂಧುಗಳೇ, ಈಗಾಗಲೇ ಅಡುಗೆ ನಮ್ಮ ಸಾಮಾನುಗಳಾಗಲಿ ಅವೆಲ್ಲ ಹೆಚ್ಚಳ ಆಯ್ತು. ಅದೇ ರೀತಿ ತೈಲ ಬೆಲೆ, ಪೆಟ್ರೋಲ್, ಡೀಸೆಲ್, ಇಂಜಿನ್ ಎಲ್ಲ ಪ್ರತಿಯೊಂದು ಅದು ಕೂಡ ಹೆಚ್ಚಳ ಆಯ್ತು. ಮತ್ತು ಅಲ್ಲಿಂದ ಇಲ್ಲಿವರೆಗೆ ಲಿಕ್ಕರ್ ಬೆಲೆ ಪ್ರತಿ ಕ್ವಾರ್ಟರ್ ಕಡಿಮೆ. ನಮ್ಮ ಅಪ್ಪ ಕುಡಿತಿದ್ದ 20-30 ರೂಪಾಯಿ ದಾರು, ಈಗ ನಾವು ಕುಡಿಬೇಕಾಗಿತ್ತು 100 ರೂಪಾಯಿ ದಾರು. ಅಂದ್ರೆ ಆ ರೀತಿ ಈ ಸರ್ಕಾರ ಧೋರಣೆ ಮಾಡತೈತಿ ಬಂಧುಗಳೇ. ಅದಷ್ಟೇ ಅಲ್ಲ, ಈಗ ಇತ್ತೀಚಿನ ದಿನಗಳಲ್ಲಿ ಏಕಾಏಕಿ ಇವರ ಆದೇಶಗಳು ಮಾಡ್ತಾರೋ, ಬಸ್ಸಿನ ದರ ಹೆಚ್ಚಳ ಮಾಡಿಬಿಡ್ತಾರ. ಏನು ನಮ್ಮ ಯುವ ಕರ್ನಾಟಕ ಭೀಮಸೇನೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಂತ ಮಲ್ಲಪ್ಪಣ್ಣ ಅಕ್ಮಾಡಿ ಕೂಡ ದಿನನಿತ್ಯ ಪ್ರಯಾಣ ಮಾಡ್ತಾರ. ಎಲ್ಲಿಂದ ಗೊತ್ತೈತಿ? ಧಾರವಾಡದಿಂದ ಬೆಳಗಾವಿವರೆಗೆ. ಧಾರವಾಡದಿಂದ ಬೆಳಗಾವಿವರೆಗೆ 121 ರೂಪಾಯಿ ಬಸ್ ಟಿಕೆಟ್ ಇರ್ತೈತಿ. ಆದ್ರೆ ಈಗ 140 ರೂಪಾಯಿ ಆಗ್ತೈತಿ, 140 ರೂಪಾಯಿ ಆಗ್ತೈತಿ. ಈಗ 240, 180 ಐತಿ ಈಗ. ಆ 40 ರೂಪಾಯಿದಾಗ ಒಬ್ಬ ಪ್ರಯಾಣಿಕ ಓಡಾಡಿ ತನ್ನ ಊಟ ಮಾಡ್ಕೊಂಡು ಹೋಗ್ತಿದ್ದಾವ ಆರಾಮಾಗಿ. ಆದ್ರೆ ಈ ಸರ್ಕಾರ ಏನ್ ಮಾಡೈತಿ ಗೊತ್ತೈತಿ? ದಿನನಿತ್ಯ ಜನರಿಂದ ಇಂಥ ಬಟ್ ದುಡ್ಡು ಹೆಚ್ಚಳ ಮಾಡಿ ಅದಿದ ಕಾರ್ಯಕ್ರಮಗಳನ್ನು ಮಾಡಿ ಏನಪ್ಪ ಗಾಂಧಿ ಭಾರತ ಅದು ಮಾಡ್ರು, ಏನು ಉಪಯೋಗ ಆಯ್ತು? ಏನಾಯ್ತು? ಏನು ಉಪಯೋಗನೇ ಇಲ್ಲ. ಉಪಯೋಗ ಆಗಬೇಕಾದ್ರೆ ಜನಸಾಮಾನ್ಯರಿಗೆ ಸೂರು ಕೊಡ್ಬೇಕು. ಸರಿಯಾದ ಸರಿಯಾದ ಗ್ರಾಮೀಣ ವ್ಯವಸ್ಥೆಗಳಲ್ಲಿ ಸರಿಯಾದ ಬಸ್ಗಳಿಲ್ಲ. ಬಸ್ಸಿನ ದರ ಹೆಚ್ಚು ಮಾಡಿ ಏನು ಉಪಯೋಗ ಐತಿ? ಏನ್ ಲಾಭ ಐತಿ? ಸರಿಯಾದ ಖಾನಾಪುರ ಸೈಡ್ ಗುಡ್ಡಗಾಡು ಪ್ರದೇಶಗಳದಾವ. ಎಷ್ಟೋ ಸಾರ್ವಜನಿಕರ ವಿದ್ಯಾರ್ಥಿಗಳ ದಿನನಿತ್ಯ ಪರದಾಡತ್ತಾರ. ಅಂತವ್ರಿಗೆ ನೀವು ಮೊದಲು ಅವಕಾಶ ಮಾಡಿಕೊಡ್ರಿ, ಆಮೇಲೆ ಬೇಕಾದ್ರೆ ಬಸ್ಸಿನ ದರ ಏರ್ಸ್ರಿ, ಬೇಕಾದ್ರೆ ಇಳಿಸ್ರಿ. ಅದಕ್ಕಾಗಿ ಇಂಥ ಸರ್ಕಾರವನ್ನ, ಇಂಥ ಲಜ್ಜೆಗೆಟ್ಟ ಸರ್ಕಾರವನ್ನ ಕರ್ನಾಟಕ ಭೀಮಸೇನೆ ಯಾವತ್ತಿಗೂ ಖಂಡಿಸ್ತದೆ. ಅದಕ್ಕಾಗಿ ನಮಗೇನಾದ್ರೂ ನಿಮಗೇನಾದ್ರೂ ನಾಚಿಕೆ ಇದ್ರೆ ಈ ಸರ್ಕಾರಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತ ಸಾರಿಗೆ ಸಚಿವರು ರಾಮಲಿಂಗಾರೆಡ್ಡಿ ಅವರು ಈ ಕೂಡಲೇ ಆ ಆದೇಶವನ್ನ ಹಿಂಪಡಿಬೇಕಂತ ನಾ ಯುವ ಕರ್ನಾಟಕ ಭೀಮಸೇನೆಯಿಂದ ಬೆಳಗಾವಿ ಜಿಲ್ಲಾ ಘಟಕ ಹಾಗೂ ತಾಲೂಕು ಘಟಕಗಳಿಂದ ನಾವು ವಿನಂತಿ ಮಾಡಿ ಒತ್ತಾಯ ಮಾಡ್ತೇನೆ. ಬಂಧುಗಳೇ, ಈ ಸರ್ಕಾರ ಈ ರೀತಿ ಧೋರಣೆ ಮಾಡಿ ಬಡ ಜನರ ಹೊಟ್ಟೆ ಮೇಲೆ ಹೊಡೆಯುತ್ತಾರೆ. ಅದಕ್ಕಾಗಿ ಈ ಸರ್ಕಾರಕ್ಕೆ ನಮ್ಮೆಲ್ಲರಿಗೂ ಕೂಡ ಧಿಕ್ಕಾರವಿರಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್.